ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನಿವತ್ತಿನ ದಿನ ವಿಶೇಷವಾಗಿ ಗುರುವಾರ ಬಂದಿರುವಂಥ, ಅಂದರೆ ಡಿಸೆಂಬರ್ 4ನೇ ತಾರೀಕು ಬಂದಿರುವಂತಹ ಗುರುವಾರ ಬಂದಿರುವಂಥ ಹುಣ್ಣಿಮೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಈ ಹುಣ್ಣಿಮೆ ಬಂದು ದತ್ತ ಜಯಂತಿ ಕೂಡ ಇರೋದ್ರಿಂದ ದತ್ತನ ಅನುಗ್ರಹ ಪಡೆಯೋರು ಅಥವಾ ಗುರುವಿನ ಅನುಗ್ರಹ ಪಡೆಯೋರು ಇವತ್ತಿನ ದಿನ ವಿಶೇಷವಾಗಿ ಚಂದ್ರದೇವನ ನೀವು ಪ್ರಾರ್ಥನೆ ಮಾಡುವಂಥದ್ದು. ಯಾಕಂದರೆ ಈ ಹುಣ್ಣಿಮೆ ದಿನಗಳಲ್ಲಿ ನಾವು ವಿಶೇಷವಾಗಿ ಮನಸ್ಸಿನ ಕಾರಕ ಚಂದ್ರನ ನಾವು ಪೂಜೆ ಮಾಡೋದ್ರಿಂದ ಅಥವಾ ನಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನು ಚಂದ್ರನಿಗೆ ಸಮರ್ಪಣೆ ಮಾಡಿ ನಮ್ಮ ಅಪೇಕ್ಷೆಗಳನ್ನು ಚಂದ್ರನ ಮುಂದೆ ಇಟ್ಟು ಬೇಡಿಕೊಂಡಾಗ ನಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಪೂರಕವಾಗಿ ಸಹಾಯ ಮಾಡುವಂಥ ದೇವರು ಅಂದರೆ ಅದು ಚಂದ್ರದೇವ ಮತ್ತು ಮಹಾಲಕ್ಷ್ಮಿ ಆಗಿರ್ತಾರೆ. ಇಂತಹ ಮಹಾಲಕ್ಷ್ಮಿ ಅನುಗ್ರಹ ಮತ್ತು ಚಂದ್ರನ ಅನುಗ್ರಹನ ನಾವು ಪಡಿಬೇಕು ಅನ್ನೋ ಉದ್ದೇಶ ಇರೋವಂಥವ್ರು ಅವತ್ತಿನ ದಿನ ವಿಶೇಷವಾಗಿ ನಾನು ಮೇಲೆ ಇಮೇಜಸಲ್ಲಿ ಹಾಕಿರುವಂಥ ಫೋಟೋಗಳೇ ಹೇಳ್ತಾ ಇದ್ದೆ. ಒಂದು ಸಕ್ಕರೆ, ಮತ್ತೊಂದು ಹಾಲು, ಇನ್ನೊಂದು ಗರಿಕೆ. ಈ ಮೂರು ವಸ್ತುಗಳಿಂದ ನಾವು ಮಾಡ್ಕೊಳ್ಬೋದಾದಂಥ ತಾಂತ್ರಿಕ ಪ್ರಯೋಗನ ತಿಳಿಸ್ಕೊಡ್ತಿದ್ದೀನಿ. ಮೊದಲಿಗೆ ನೀವು ಗರಿಕೆನ ನೀವು ತೊಗೊಬೇಕಾಗತ್ತೆ. ಆ ಗರಿಕೆನ ನೀವು ಒಂದು ಕಟ್ಟು ನೀವು ಕೈಯಲ್ಲಿ ಇಟ್ಕೊಂಡು ಆ ಗರಿಕೆನ ನೀವು ರಾತ್ರಿ ಸಮಯದಲ್ಲಿ, ಅಂದರೆ ಹುಣ್ಣಿಮೆಯ ಬೆಳದಿಂಗಳು ಬೀಳೋ ಅಂಥ ಸಮಯದಲ್ಲಿ ಆ ಗರಿಕೆನ ನೀವು ಇಟ್ಕೊಂಡು ಚಂದ್ರನಿಗೆ ಸಮರ್ಪಣೆ ಮಾಡಿ ನೀವು ಚಂದ್ರನಿಗೆ ನೀವು ಹೇಳ್ಕೊಬೇಕಾಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಯಾವ ಕಷ್ಟಗಳಿದೆ, ಯಾವ ನೋವುಗಳಿದೆ, ಯಾವ ರೀತಿಯ ಸಂಕಟನ ಅನುಭವಿಸ್ತಾ ಇದ್ದೀರಾ, ನಿಮಗೆ ಏನು ಬೇಕು ಅನ್ನೋದನ್ನ ನೀವು ಆ ಗರಿಕೆ ಇಟ್ಕೊಂಡು ಚಂದ್ರದೇವನಿಗೆ ಸಮರ್ಪಣೆ ಮಾಡಿ ಹೇಳ್ಕೊಂಡಿದ್ದ ತದನಂತರ ನೀವು ಆ ಗರಿಕೆನ ನೀವು ನಿಮ್ಮ ತಲೆಯ ನೆತ್ತಿಯಿಂದ ಪಾದದವರೆಗೆ ನಿಮಗೆ ನೀವು ದೃಷ್ಟಿನ ತಕ್ಕೊಂಡು ಅದನ್ನು 3 ಸರಿ ದೃಷ್ಟಿನ ತೆಗೆದು ನೀವು ಅದನ್ನು ಬಿಸಾಕುವಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಅದಾದ ನಂತರ ನೀವು ಸಕ್ಕರೆನ ತಗೋಬೇಕಾಗುತ್ತೆ. ಆ ಸಕ್ಕರೆನ ನೀವು ಒಂದು ಹಿಡಿಯಷ್ಟು ಸಕ್ಕರೆನ ನೀವು ಕೈಯಲ್ಲಿ ಅಂಗೈಯಲ್ಲಿ ಇಟ್ಕೊಂಡು ನೀವು ಚಂದ್ರದೇವನಿಗೆ ಸಮರ್ಪಣೆ ಮಾಡುತ್ತಾ ಅದನ್ನು ನೀವು ಹೇಳ್ಕೊಬೇಕು. ನಿಮ್ಮ ಮನಸ್ಸಿನಲ್ಲಿ ಯಾವ ಯಾವ ಆಸೆಗಳಿದೆ, ಯಾವ ಆಸೆಗಳು ಬೇಗ ನೆರವೇರಿದ್ರೆ ನಿಮಗೆ ಸಂತೋಷ ಸಿಗುತ್ತೆ, ಅಥವಾ ಯಾರ ಶಾಪಗಳು ನಿಮಗೆ ಬಾಧಿಸ್ತಿದೆಯೋ ನಿಮಗೆ ಗೊತ್ತಿಲ್ಲ, ಯಾರ ಕೆಟ್ಟ ಕಣ್ಣು ದೃಷ್ಟಿ ಬಿದ್ದಿದೆ ಗೊತ್ತಿಲ್ಲ, ಅಥವಾ ಯಾರಿಂದ ನಿಮಗೆ ಸಮಸ್ಯೆ ಆಗ್ತಿದೆ ಅದು ಗೊತ್ತಿಲ್ಲ, ಯಾವ ಗ್ರಹ ಬಾಧೆಯಿಂದ ನಿಮಗೆ ಸಂಕಟ ಆಗ್ತಿದೆ ಅದು ಗೊತ್ತಿಲ್ಲ.
ಅಂಥ ನೋವುಗಳೆಲ್ಲ ಹೋಗಲಿ ಅಂತ ಹೇಳಿ ಚಂದ್ರದೇವನಿಗೆ ನೀವು ಸಕ್ಕರೆನ ಸಮರ್ಪಣೆ ಮಾಡೋದು. ಅಂದರೆ ಅಂಗೈಯಲ್ಲಿ ನೀವು ಸಕ್ಕರೆನ ಹಿಡ್ಕೊಂಡು ಆ ಚಂದ್ರನ ಬೆಳದಿಂಗಳು ನಿಮ್ಮ ಕೈ ಮೇಲೆ ಬೀಳೋ ರೀತಿ ನೀವು ಆ ಸಕ್ಕರೆನ ಹಿಡ್ಕೊಂಡು ನಿಮ್ಮ ಮನಸ್ಸಲ್ಲಿ ಯಾವ್ಯಾವ ರೀತಿಯ ನೋವುಗಳಿದೆ ಆ ನೋವುಗಳನ್ನೆಲ್ಲ ಹೇಳ್ಕೊಂಡು ಅದನ್ನು ಚಂದ್ರದೇವರಿಗೆ ಸಮರ್ಪಣೆ ಮಾಡಿ ಒಂದು ಪ್ಲೇಟಿಗೆ ನೀವು ಅದನ್ನು ಎತ್ತಿಟ್ಕೊಳ್ಳೋ ಅಂಥದ್ದು, ಮತ್ತು ಆ ಗರಿಕೆನೂ ಕೂಡ ಸಪ್ರೇಟಾಗಿ ಎತ್ತಿಟ್ಕೊಳ್ಳೋ ಅಂಥದ್ದು. ಅದಾದ ನಂತರ ನೀವು ಒಂದು ಗ್ಲಾಸು ಹಾಲನ್ನು ತೊಗೊಬೇಕಾಗುತ್ತೆ. ಅದನ್ನು ನೀವು ತಗೊಂಡು ಚಂದ್ರದೇವರಿಗೆ ಓಂ ಚಂದ್ರಾಯ ನಮಃ ಅಂತ ಹೇಳಿ 101 ಸಾರಿ ಅಥವಾ 11 ಸಾರಿ ನೀವು ಆ ಮಂತ್ರನ ಹೇಳ್ಕೊಂಡು ಆ ಹಾಲನ್ನು ನೀವು ಚಂದ್ರದೇವನ ಬೆಳದಿಂಗಳ ಬೆಳಕು ಹಾಲಿನ ಮೇಲೆ ಬೀಳೋ ರೀತಿ ನೀವು ಅದನ್ನು ಹಿಡ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಯಾವ್ಯಾವ ನೋವುಗಳಿದೆ, ಯಾವ ಆಸೆಗಳು ನೆರವೇರಬೇಕು ಅಂತ ಬಯಸ್ತಾ ಇದ್ದೀರಾ, ಮನೆ ಕಟ್ಟೋದಾಗಿರ್ಬೋದು, ಸಾಲದ ಸಮಸ್ಯೆ ಇರ್ಬೋದು, ಮದುವೆ ಇರ್ಬೋದು, ಸಂತಾನ ಇರ್ಬೋದು, ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದಿರ್ಬೋದು, ಅಥವಾ ನೀವು ನಿಮ್ಮದೇ ಆದಂಥ ಯಾವುದೋ ಪರ್ಸ್ನಲ್ ಆಸೆಗಳಿರ್ಬೋದು, ಅದೆಲ್ಲವೂ ನಿಮಗೆ ಬೇಗ ನೆರವೇರಬೇಕು ಅಂತ ಬಯಸೋವಂಥವ್ರು ಚಂದ್ರನಿಗೆ ಒಂದು ಗ್ಲಾಸಲ್ಲಿ ನೀವು ಹಾಲನ್ನು ಸಮರ್ಪಣೆ ಮಾಡಿ ಅದನ್ನು ನೀವು ಆ ಬೆಳದಿಂಗಳ ಬೆಳಕು ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆಯಾದರೂ ಅದು ಬೀಳೋ ರೀತಿ ನೀವು ಆ ಹಾಲನ್ನು ಇಟ್ಟು ನೀವು ಅದನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಹೇಳ್ಕೊಂಡಿದ್ದ ನಂತರ ಆ ಹಾಲನ್ನು ನೀವು ಕುಡಿಯೋ ಅಂಥದ್ದನ್ನು ನೀವು ಮಾಡಬೇಕು. ಅಂದರೆ ಆ ಕ್ಷಣ ಜಾಸ್ತಿ ಹೊತ್ತು ಅಂದರೆ ಒಂದು ಗಂಟೆ ಬಿಡ್ಬೋದು ಅಥವಾ ಒಂದು ಅರ್ಧ ಗಂಟೆ ಬಿಡ್ಬೋದು. ಅದಕ್ಕೆ ನೀವು ಆ ಹಾಲಿಗೆ ನೀವು ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಚಂದ್ರದೇವನ ಮುಂದೆ ಹೇಳ್ಕೊಂಡು ಅದನ್ನು ನೀವು ಕುಡಿಯೋವಂಥದ್ದನ್ನು ನೀವು ಮಾಡ್ಬೋದು. ಇಷ್ಟು ನೀವು ಮಾಡೋದ್ರಿಂದ ಹುಣ್ಣಿಮೆಯ ದಿನಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿರುವಂಥ ನೋವುಗಳೆಲ್ಲ ದೂರ ಹೋಗೋದಕ್ಕೆ ಚಂದ್ರದೇವರು ಸಹಾಯ ಮಾಡ್ತಾರೆ. ಯಾಕಂದರೆ ಚಂದ್ರದೇವರು ಮನಸ್ಸಿನ ಕಾರಕ ದೇವರಾಗಿರೋದ್ರಿಂದ ನಮ್ಮ ಮನಸ್ಸಲ್ಲಿರೋಂಥ ನೋವುಗಳನ್ನು ಕಳೆದು ಬೆಳದಿಂಗಳು ಹೇಗೆ ಬೆಳಕನ್ನು ನೀಡುತ್ತೋ ಆ ರೀತಿ ನಮ್ಮ ಜೀವನದಲ್ಲಿ ಬೆಳಕು ಬರಬೇಕು ಅಂದರೆ ನಾವು ಚಂದ್ರದೇವನಿಗೆ ಪ್ರಾರ್ಥನೆ ಮಾಡಬೇಕಾಗುತ್ತೆ. ಅದಕ್ಕೆ ನಾನು ನಿಮಗೆ ಗೊತ್ತಿರುವಂಥ ಈ ಪುಟ್ಟ ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಇದ್ರ ಉಪಯೋಗನ ಮಾಡ್ಕೊಳ್ಳಿ. ಯಾಕಂದರೆ ಗುರುವಾರದ ದಿನ ಮಾಡ್ಕೊಳ್ಬಹುದಾದಂಥ ಪುಟ್ಟ ತಾಂತ್ರಿಕ ಪ್ರಯೋಗಗಳನ್ನು ತಿಳಿಸಿದ್ದೀನಿ. ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.